Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮಂಡ್ಯದಲ್ಲಿ ಸರಗಳ್ಳತನಕ್ಕೆ ಯತ್ನಿಸಿ ಸರಗಳ್ಳರು ಸಿಕ್ಕಿಬಿದ್ದಿದ್ದಾರೆ. ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ದೇಶಹಳ್ಳಿ ಹಳ್ಳಿಯಲ್ಲಿ ಈ ಘಟನೆ ಆಗಿದೆ. ಬಸ್ ನಿಲ್ದಾಣದಲ್ಲಿ ಸೆರೆ ಸಿಕ್ಕಿದ್ದಾರೆ ಪರಾರಿಗೆ ಯತ್ನಿಸಿದಂಥ ಈ ಇಬ್ಬರು. ಈ ವೇಳೆ ಸಾರ್ವಜನಿಕರು ಕೈಗೆ ಸಿಕ್ಕಿಬಿದ್ದಿದ್ದಾರೆ ಈ ಇಬ್ಬರು ಸರಗಳ್ಳರು. ಸರಗಳ್ಳರನ್ನ ಬೆಸಗರಹಳ್ಳಿ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಅಂದರೆ ವಶಕ್ಕೆ ಕೊಟ್ಟರು ಜನರು. ವಿಳಾಸ ಕೇಳುವ ನೆಪದಲ್ಲಿ ಸರಗಳ್ಳತನಕ್ಕೆ ಯತ್ನಿಸಿರೋದು ಈ ಕಳ್ಳರು. ಗ್ರಾಮದ ಬಸ್ ನಿಲ್ದಾಣದ ಮಹಿಳೆಯರೊಬ್ಬರ ಬಳಿ ಬಂದು ನಿಂತಿದ್ರು. ಅದಾದ ನಂತರ ಮಹಿಳೆಯ ಸರವನ್ನು ಕಿತ್ಕೊಂಡು ಪರಾರಿಯಾಗೋದಕ್ಕೆ ಯತ್ನಿಸಿದ್ರು. ಸಾರ್ವಜನಿಕರಿಗೆ ಸಿಕ್ಬಿದ್ದಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಮಂಡ್ಯ ಪ್ರತಿನಿಧಿ ಲಾರಾ ಪ್ರಸನ್ನ. ಫೋನ್ ಸಂಪರ್ಕದಲ್ಲಿದ್ದಾರೆ. ಲಾರಾ ಪ್ರಸನ್ನ, ಸರಗಳ್ಳರನ್ನ ಹಿಡಿದು ಸಾರ್ವಜನಿಕರು ಪೊಲೀಸರಿಗೆ ಕೊಟ್ಟಿದ್ದಾರೆ, ಹೆಂಗ್ ಸಿಕ್ಬಿದ್ರಿ ಇವರು?
ಪ್ರವೀಣ್, ಏನು ನಿನ್ನೆ ಸಂಜೆ ಒಂದು 5:30 ಸಮಯದಲ್ಲಿ ದೇಶಹಳ್ಳಿ ಗ್ರಾಮದ ಬಳಿ ಏನು ಒಂದು ಮಹಿಳೆ ಹೊರಗಳ್ಳಿ ಗ್ರಾಮಕ್ಕೆ ತೆರಳ್ತಾ ಇದ್ರು. ಆ ಒಂದು ಮಹಿಳೆಗೆ ವಿಳಾಸ ಕೇಳುವ ನೆಪದಲ್ಲಿ ಇಬ್ಬರು ಯುವಕರು ಆ ಸರವನ್ನ ಕೂಡ ಕಸಿದು ಪರಾರಿಯಾಗಲು ಕೂಡ ಯತ್ನಿಸಿರುವಂತದ್ದು. ಈ ವೇಳೆ ಏನು ಅಲ್ಲೇ ಇದ್ದಂತಹ ಸಾರ್ವಜನಿಕರು ಸರಗಳನ್ನ ಥಳಿಸಿ ಈಗ ಬೆಸಗರಹಳ್ಳಿ ಪೊಲೀಸ್ ಠಾಣೆಗೆ ವಶಕ್ಕೂ ಕೂಡ ಒಪ್ಪಿಸಿರುವಂತದ್ದು. ಈಗಾಗಲೇ ಸ್ಥಳಕ್ಕೆ ಮಂಡ್ಯ SP ಅವರು ಕೂಡ ಶೋಭಾರಾಣಿ ಅವರು ಕೂಡ ಭೇಟಿಯನ್ನ ನೀಡಿ ಪ್ರಕರಣವನ್ನ ಕೂಡ ದಾಖಲು ಮಾಡಿಕೊಂಡು ಹೆಚ್ಚಿನ ತನಿಖೆಯನ್ನ ಕೂಡ ಈಗ ಕೈಗೊಂಡಿರುವಂತದ್ದು. ಆಡುವಾಗ್ಲೇ ಏನೋ ಒಂದು ಮಹಿಳೆಯ ಸರವನ್ನ ಕಸಿದು ಪರಾರಿಯಾಗುವ ಯತ್ನಿಸ್ತಾ ಇರುವಂತದ್ದು ಹಿನ್ನೆಲೆಯಲ್ಲಿ ಈಗಾಗಲೇ ಸಖತ್ತು ಕೂಡ ಈಗ ಒಂದು ವಿಡಿಯೋ ಕೂಡ ವೈರಲ್ ಆಗ್ತಾ ಇದೆ ಅಂತಾನೆ ಹೇಳಲಾಗ್ತಾ ಇರುವಂತದ್ದು. ಜೊತೆಗೆ ಆತಂಕ ಕೂಡ ಈಗ ಒಂದೆಡೆ ಮೂಡಿರುವಂತದ್ದು. ಆಡುವಾಗ್ಲೇ ಈ ರೀತಿ ಜನ ನಿಬಿಡ ಪ್ರದೇಶದಲ್ಲಿ ಸರವನ್ನ ಕಿತ್ತು ಪರಾರಿಯಾಗುವ ಯತ್ನಿಸ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ಆತಂಕ ಕೂಡ ಒಳಗಾಗಿರುವಂತದ್ದು. ಒಂಟಿ ಮಹಿಳೆ ಈಗ ಸಂಚರಿಸುವಾಗ ಆ ಒಂದು ಆತಂಕ ಕೂಡ ಸೃಷ್ಟಿಯಾಗ್ತಾ ಇದೆ ಅಂತಾನೆ ಹೇಳಲಾಗ್ತಿದೆ Praveen.
Okay Lara Prasanna, thank you ನಿಮ್ಮೆಲ್ಲ ಡೀಟೇಲ್ಸ್ಗೆ.